ಜಿಂದಾಬಾದ್.
ಜೆಸಿಟಿ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
ಜೆಸಿಟಿ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
ಕಾರ್ಮಿಕ ವರ್ಗದ ಐಕ್ಯತೆ ಚಿರಾಯುವಾಗಲಿ.
ಚಿರಾಯವಾಗಲಿ ಚಿರಾಯವಾಗಲಿ.
ಕಾರ್ಮಿಕ ವರ್ಗದ ಐಕ್ಯತೆ ಚಿರಾಯುವಾಗಲಿ.
ಚಿರಾಯವಾಗಲಿ ಚಿರಾಯವಾಗಲಿ.
ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿಗೆ ಜಯವಾಗಲಿ.
ಜಯವಾಗಲಿ ಜಯವಾಗಲಿ.
ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿಗೆ Red salute, red salute.
ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
Worker! Voice of the worker! Voice of the worker! Voice of the worker! Voice of the toiler! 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 Inquilab, Inquilab, Inquilab Zindabad! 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 Voice of the worker! Voice of the worker! Voice of the worker! Inquilab, Inquilab, Inquilab Zindabad! Inquilab, Inquilab, Inquilab Zindabad! Inquilab, Inquilab, Inquilab Zindabad! Inquilab, Inquilab, Inquilab Zindabad! Voice of the worker! Voice of the worker!
ಜಯವಾಗಲಿ, ಜಯವಾಗಲಿ. ಜಯವಾಗಲಿ, ಜಯವಾಗಲಿ.
ಮಾಡ್ತಾ ಇದ್ದೀವಿ. ಈ ಈಚೆ ಕಡೆ ಒಂದು ಬೋರ್ಡ್ ಇದೆ. ಆ ಎರಡನ್ನು ನಾನು ಪರಿಶೀಲನೆ ಮಾಡಿದಾಗ ಅಂದಾಜು ಮಾಡುವಂಥದ್ದು, ಮುಂದೆ ನಾವು ಇಲ್ಲಿ ಪ್ರತಿಭಟನೆ ಮಾಡುವಾಗ ಈ ಕೆನರಾ ಬ್ಯಾಂಕ್ ಬೋರ್ಡ್ ಇರ್ತದಾ ಇಲ್ವಾ ಅನ್ನುವಂಥದ್ದು ಡೌಟ್ ಇದೆ.
ದಯಮಾಡಿ ಪ್ರಧಾನಮಂತ್ರಿಯವರ ಬೆಂಬಲಿಗರು ಯಾರಾದರೂ ಇದ್ರೆ ನನ್ನ ಮೇಲೆ ಸಿಟ್ಟು ಮಾಡ್ಕೊಳ್ಬೇಡಿ. ಇದೇ ಪ್ರಧಾನಮಂತ್ರಿ, ಈ ಬೋರ್ಡ್ನಲ್ಲಿರುವಂತಹ ಪ್ರಧಾನಮಂತ್ರಿ ಮುಂದೆ ಕಂಟಿನ್ಯೂ ಆದ್ರೆ ಸುಬ್ರಾಯ್ ಪೈಗಳು ಚಿಕ್ಕದಾಗಿ ಮಂಗಳೂರಿನಲ್ಲಿ ಆರಂಭ ಮಾಡಿದಂತ ಬ್ಯಾಂಕ್ ಇವತ್ತು ಮುಳುಗುವಂತದ್ದು ಅಥವಾ ಅಸ್ತಿತ್ವವನ್ನ ಕಳ್ಕೊಳ್ಳುವಂತದ್ದು ಶತಸಿದ್ಧ ಅಂತೇಳಿ ಹೇಳುವಂತದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ನನಗೊಂದು ಅನುಭವ ಆಗಿದೆ. ನಾನು ವಿಜಯ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದೆ. ಆ ವಿಜಯ ಬ್ಯಾಂಕನ್ನ ಇವತ್ತು ಲಾಭದಾಯಕ ಆಗಿರುವಂತ ವಿಜಯ ಬ್ಯಾಂಕ್ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತೇಳಿ ಹೇಳೋದಲ್ಲ, ಕರಾವಳಿ ಜಿಲ್ಲೆಯಲ್ಲಿ ಒಂದು ಪ್ರತಿಷ್ಠಿತ ಬ್ಯಾಂಕ್ ಆಗಿದ್ದಂತ ಬ್ಯಾಂಕು ಇವತ್ತು ಅದನ್ನ ನಷ್ಟದಲ್ಲಿರುವಂತಹ ದೇನ ಬ್ಯಾಂಕ್ ಜೊತೆ ವಿಲೀನ ಮಾಡ್ತಾ ಇದ್ದಾರೆ ಅಂತೇಳಿ ಹೇಳಿದ್ರೆ ಇವತ್ತು ಕೇಂದ್ರದಲ್ಲಿ ಕುಳಿತಿರುವಂತಹ ಮಂತ್ರಿಗಳು, ಪ್ರಧಾನ ಮಂತ್ರಿಗಳ ಉದ್ದೇಶ ಏನು ಅಂತೇಳಿ ಹೇಳುವುದನ್ನ ನಾವು ಸ್ಪಷ್ಟವಾಗಿ ಆಲೋಚನೆ ಮಾಡಬೇಕಾಗಿದೆ ಬಂಧುಗಳೇ. ಆದ್ರಿಂದ ಈ ಸಂದರ್ಭದಲ್ಲಿ ನಿನ್ನೆ ಮಾತಾಡಿದಂತ ಎ ಬಿ ಮುಖಂಡರಾದಂತ ರಾಮಮೋಹನ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ ಉದ್ದೇಶ ಏನಂತೇಳಿ.
ವ್ಯಕ್ತಪಡಿಸ್ತಾ ಇದೆ. ಈ ದೇಶದ ನೌಕರರು, ಕಾರ್ಮಿಕರು, ರೈತರು, ಕೃಷಿ ಕೂಲಿಗಾರರು ಎಲ್ಲರೂ ಒಟ್ಟು ಸೇರಿ ಈ ಹೋರಾಟ ಅತ್ಯಂತ ಯಶಸ್ವಿಯಾಗಿದೆ ಅಂತ ನಾವು ಹೇಳ್ಬೋದು. ಪ್ರತಿ ವರ್ಷ ನಡೆಯುವಂತಹ ಈ ಒಂದು ಹೋರಾಟದಲ್ಲಿ ಸುಮಾರು ಹದಿನೈದು ಕೋಟಿಗೂ ಹೆಚ್ಚು ಮಂದಿ ಇದರಲ್ಲಿ ಭಾಗವಹಿಸಿದ್ದಾರೆ. ಈ ಬಾರಿ ಅದಕ್ಕಿಂತಲೂ ಹೆಚ್ಚು ಮಂದಿ ಭಾಗವಹಿಸ್ತಾರೆ ಅಂತ ನಿರೀಕ್ಷೆ ಇದೆ. ಸುಮಾರು ಹದಿನೆಂಟು ಕೋಟಿ ಜನ ಈ ಒಂದು ಸಾರ್ವತ್ರಿಕ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದಾರೆ, ಇತರರು ಬೆಂಬಲಿಸಿದ್ದಾರೆ ಅಂತ ನಾವು ಹೇಳ್ಬೇಕಾಗತ್ತೆ. ನಮ್ಮ ದೇಶದಲ್ಲಿ ಈ ಚಳವಳಿ ಬೆಳೆಯಬೇಕಾಗಿದೆ. ನೌಕರರ, ಕಾರ್ಮಿಕರ, ರೈತರ, ಕೃಷಿ ಕೂಲಿಗಾರರ ಒಂದು ಐಕ್ಯ ಹೋರಾಟ ಈ ದೇಶದಲ್ಲಿ ಬಹಳ ಮೇಲ್ಮಟ್ಟದ ಹೋರಾಟವಾಗಿ ಬೆಳೆದು ಬರಬೇಕಾಗಿದೆ. ಅದಕ್ಕೆ ಸಂಘಟಿತ ಕಾರ್ಮಿಕರು ಅಸಂಘಟಿತ ಕಾರ್ಮಿಕರನ್ನ ಜಾಗೃತಿಗೊಳಿಸುವ, ತರಬೇತಿಗೊಳಿಸುವ ಪ್ರಮುಖ ಕೆಲಸ ಮುಂದಿನ ದಿನಗಳಲ್ಲಿ ಆಗಬೇಕಾಗಿದೆ. ಇನ್ನು ಸಂಘಟಿತ ಅಸಂಘಟಿತ ಕಾರ್ಮಿಕರು ಸಾರ್ವಜನಿಕರನ್ನ, ಜನಸಾಮಾನ್ಯರನ್ನ ಜಾಗೃತಿಗೊಳಿಸುವಂತ, ಅವರಲ್ಲಿ ಸಂಘಟನೆ ಪ್ರಜ್ಞೆ, ರಾಜಕೀಯ ಪ್ರಜ್ಞೆ, ಹೋರಾಟದ ಪ್ರಜ್ಞೆಯನ್ನ ಬೆಳೆಸುವ ಬಹಳ ಬಹಳ ಪ್ರಮುಖ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡೋಣ. ಪ್ರಮುಖ ಹನ್ನೆರಡು ಬೇಡಿಕೆಗಳ ಬಗ್ಗೆ ಈಗಾಗಲೇ ದೇಶವ್ಯಾಪಿ ಪ್ರಚಾರ ಆಗಿದೆ. ಕನಿಷ್ಠ ಕೂಲಿಯನ್ನ ಜಾರಿ ಮಾಡಬೇಕು. ಕೇಂದ್ರ ಸರ್ಕಾರ ವೇತನ ಆಯೋಗದ ಶಿಫಾರಸು ಏನಿದೆ ಅದು ಈ ದೇಶದಲ್ಲಿ ಜಾರಿಗೊಳ್ಳಬೇಕು. ಅದೊಂದು ಕಾನೂನಾಗಿ ಎಲ್ಲ ರಾಜ್ಯಗಳಲ್ಲಿ ಎಲ್ಲ ಕೈಗಾರಿಕೆ ಕಾರ್ಮಿಕರಿಗೆ ಸಿಗುವಂತಾಗಬೇಕು. ನಮ್ಮ ಜಿಲ್ಲೆಯಲ್ಲಿ ಅಂಚು ಕಾರ್ಮಿಕರಿಗೆ ಏನೋ ಬೀಡಿ.